Manipal ಕೌಶಲಾಭಿವೃದ್ಧಿ ಕೇಂದ್ರ, ವಿಷನ್ ಡಿಜಿಟಲ್ ಇಂಡಿಯಾ, ಇಂಟೆಲ್ ಮತ್ತು ಗ್ಲೋಬಲ್ ಎಐ ಸೊಸೈಟಿ ಸಹಯೋಗದಲ್ಲಿ ಆಗಸ್ಟ್ 26ರಂದು ಬೆಳಗ್ಗೆ 10 ಗಂಟೆಗೆ ಮಣಿಪಾಲದ ಡಾಕ್ಟರ್ ಟಿಎಂಎ ಪೈ ಪಾಲಿಟೆಕ್ನಿಕ್ ಸಭಾಂಗಣದಲ್ಲಿ ಕೃತಕ ಬುದ್ಧಿಮತ್ತೆ ಶ್ರೇಷ್ಠತಾ ಕೇಂದ್ರದ ಉದ್ಘಾಟನೆ ನಡೆಯಲಿದೆ ಎಂದು ಎಂಎಸ್ಡಿಸಿ ಅಧ್ಯಕ್ಷ ಬ್ರಿಗೇಡಿಯರ್ ಸುರ್ಜಿತ್ ಪಾಬ್ಲಾ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಾರ್ಯಕ್ರಮದಲ್ಲಿ ಎಐಸಿಟಿಇ ಅಧ್ಯಕ್ಷ TG Sitaram, Intel Asia Pacific ಉಪಾಧ್ಯಕ್ಷ ಸಿಯಾಂಗ್ ಬುನ್ಯು, ಅಮೆರಿಕದ ಯೂನಿವರ್ಸಿಟಿ ಆಫ್ ಸೌಥರ್ನ್ ಕ್ಯಾಲಿಫೋರ್ನಿಯಾದ ಉಂಬೆಟೋ ಸುಲ್ಫಾನ್ಸೋ, ಏಷ್ಯಾ ಎಐ ಅಸೋಸಿಯೇಷನ್ ಅಧ್ಯಕ್ಷ ಎಲ್ ಕ್ವಾನ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗೂ ಮಣಿಪಾಲವನ್ನ ಎಐ ಶಿಕ್ಷಣ, ಸಂಶೋಧನೆ ಮತ್ತು ಕೈಗಾರಿಕಾ ಸಹಭಾಗಿತ್ವದ ಕೇಂದ್ರವಾಗಿಸುವುದು, ಆಧುನಿಕ ಎಐ ಲ್ಯಾಬ್ಗಳು, ಡಿಜಿಟಲ್ ಕ್ಲಾಸ್ ರೂಮ್ಗಳು, ಕೈಗಾರಿಕೆ ಆಧಾರಿತ ಪಠ್ಯಕ್ರಮ, ಜಾಗತಿಕ ಸಹಭಾಗಿತ್ವ ಈ ಎಐ ಶ್ರೇಷ್ಠತಾ ಕೇಂದ್ರದ ಉದ್ದೇಶವಾಗಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಹರಿಕೃಷ್ಣ ಮಾರಂ, ರಾಜಲಕ್ಷ್ಮಿ, ಅಂಜಯ್ಯ ಉಪಸ್ಥಿತರಿದ್ದರು.
In Manipal, which is well known as an education city of the world. ಯಾಕಂದರೆ ಇಲ್ಲಿಂದಾನೇ ಮೈಕ್ರೋಸಾಫ್ಟ್ ಈಗ ಗ್ಲೋಬಲ್ CEO ಯಾರಿದಾರೋ ಇಲ್ಲೇ ಓದಿದ್ದಾರೆ, ಸತ್ಯನಾದೆಲ್ಲ. ಆ ಥರ ಸ್ಟೂಡೆಂಟ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ ಮಣಿಪಾಲ್ ಅಂತ ಸಿಟಿನಲ್ಲಿ. We are extremely happy to collaborate with Manipal Skill Development Center to inaugurate, to start the Center of Excellence in Artificial Intelligence, as rightly told by the chairman of Manipal Skill Development Center, Brigadier Dr. Surjit Pabla sir. Under his leadership, we are going to set up this new initiative, and we have a most eminent people part of the Manipal Skill Development Center, starting with Dr. Anjaya sir, Registrar, as well as Madam Rajalakshmi, who heads the School of IT Skills, MSDC, and our other colleagues. So this is going to be a future. The artificial intelligence is going to be a future. Mostly ನೀವು ಕೇಳಿರ್ಬೋದು, ಪೇಪರ್ನಲ್ಲೆಲ್ಲ ನೋಡ್ತಾ ಇರ್ಬೋದು. ಈಗ number one company in the world is Nvidia. Nvidia ಅಂತ ಕಂಪನಿ 4.5 trillion market capitalization. ಅಂದರೆ ನಮ್ಮ ಇಂಡಿಯಾದು GDP 4.1 trillion. ಒಂದು company Nvidia is equal to 4.5 trillion, which is above than 190 countries in the world.